ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ರಾಯರ ಚರಿತ್ರೆ ಮುಂದುವರೆದ ಭಾಗದಲ್ಲಿ ಇವತ್ತಿನ ವಿಡಿಯೋದಲ್ಲಿ ವೆಂಕಟನಾಥನ ಸೌಂದರ್ಯ ಹಾಗೂ ಗುಣವೈಭವದ ಬಗ್ಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ. ವೆಂಕಟನಾಥನು ಅಪ್ರತಿಮ ಸುಂದರನಾಗಿದ್ದಾನೆ, ನವತರುಣನಾಗಿದ್ದಾನೆ, ದೃಢಕಾಯನಾಗಿದ್ದಾನೆ. ಇವನ ಹಣೆಯು ಚಂದ್ರನ ತುಣುಕಿನಿಂದ ಮಾಡಿದಂತಿದೆ. ದೀರ್ಘವಾದ ಎರಡು ಕಣ್ಣುಗಳು ಭಗವಂತನ ಮತ್ಸ್ಯಾವತಾರವನ್ನು ಸೂಚಿಸುತ್ತಿವೆ. ಕಣ್ಣಿನ ಕೊನೆಯಲ್ಲಿ ರಜೋಗುಣವಿದೆ. ಕಪೋಲಗಳು ಉರುಟಾದ ಚಿನ್ನದಂತೆ ಕಂಗೊಳಿಸುತ್ತಿದೆ ಮತ್ತು ಕೋಮಲವಾಗಿದೆ. ಶರತ್ಕಾಲದ ತಾವರೆಗೆ ಮುತ್ತಿದ ದುಂಬಿಗಳಂತೆ ಎಳೆಯ ರೋಮಗಳು ದೇಹದಲ್ಲಿ ಕಾಣುತ್ತಿವೆ. ಶಾಸ್ತ್ರ ನಿಧಿಯನ್ನು ರಕ್ಷಣೆ ಮಾಡುವುದಕ್ಕಾಗಿಯೇ ಕಬ್ಬಿಣದ ಸರಪಣಿಯಂತೆ ಮೀಸೆಯು ಕಾಣಿಸುತ್ತಿದೆ. ತುಟಿಗಳು ಸಹಜವಾದ ಕೆಂಪು ಬಣ್ಣದಿಂದ ಕೂಡಿದೆ. ನಾಲಿಗೆಯು ವಿದ್ಯಾ ದೇವಿಯ ರಂಗಸ್ಥಳವಾಗಿದೆ. ಮುಖವು ಕಮಲದಂತೆ ಹಸನ್ಮುಖಿಯಾಗಿದೆ. ಕಂಠವು ಶಂಖದಂತಿದೆ. ಮನಸ್ಸು ಸತ್ವಗುಣದ ಆವಿರ್ಭಾವವಾಗಿದೆ. ವಕ್ಷಸ್ಥಲವು ಭಕ್ತಿಗೆ ವಿಸ್ತಾರ ಸ್ಥಳವಾಗಿದೆ. ಹೃದಯವು ಲಕ್ಷ್ಮೀರಮಣನ ದಿವ್ಯ ಸಿಂಹಾಸನಕ್ಕೆ ತವರು ಭೂಮಿಯಾಗಿದೆ. ಉದರದ ಮೇಲಿನ ಮೂರು ಗೆರೆಗಳು ಮೂರ್ಲೋಕದ ಸಜ್ಜನರ ರಕ್ಷಣೆಗೆ ಸಿದ್ಧವಾಗಿದೆ. ಮೃದುವಾದ ಪಾದತಲಗಳು ವೆಂಕಟನಾಥನ ಈ ದೇಹವು ವಿದ್ಯಾಧಿದೇವತೆಯ ತವರಾಗಿದೆ. ವಿದ್ಯಾಪತಿಯ ಭವನವಾಗಿದೆ. ಗ್ರಂಥಗಳ ಭಂಡಾರವೆನಿಸಿದೆ. ಬ್ರಹ್ಮವರ್ಚಸ್ಸು ಎದ್ದು ಕಾಣಿಸುತ್ತಿದೆ. ಚಾತುರ್ಯವು ಸಹಜವಾಗಿ ಮೂಡಿಬಂದಿದೆ. ಈಗ ರತಿಯೊಂದಿಗೆ ಮನ್ಮಥನು ವೆಂಕಟನಾಥನಲ್ಲಿ ನೆಲೆ ನಿಂತಿದ್ದಾನೆ. ಇವಾಗ ಮುಂದಿನ ಪುಟದಲ್ಲಿ ಇದಿಷ್ಟು ರಾಯರು ಹೇಗಿದ್ರು ಅಂತ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದಾರಲ್ವ, ಇದನ್ನು ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ನೆಕ್ಸ್ಟು ವೆಂಕಟನಾಥಾಚಾರ್ಯರಿಗೆ ವಿವಾಹ ಸಿದ್ಧತೆ. ಗುರುಕುಲವಾಸ ಮುಗಿದಿದೆ. ಈಗ ವೆಂಕಟನಾಥಾಚಾರ್ಯರು ದೃಢಕಾಯರಾಗಿ ನವತಾರುಣ್ಯಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಹುಟ್ಟಿದ ಪ್ರತಿಯೊಬ್ಬನೂ ದೇವಋಣ, ಋಷಿಋಣ, ಪಿತೃಋಣಗಳಿಂದ ಕೂಡಿರುತ್ತಾನೆ. ಬ್ರಹ್ಮಚರ್ಯಾಶ್ರಮದಲ್ಲಿ ವೆಂಕಟನಾಥಾಚಾರ್ಯರು ಋಷಿ ಋಣದಿಂದ ಮುಕ್ತರಾಗಿದ್ದಾರೆ. ಪಿತೃಋಣ ಹಾಗೂ ದೇವಋಣವನ್ನು ಪರಿಹರಿಸಿಕೊಳ್ಳಲು ಗೃಹಸ್ಥಾಶ್ರಮವನ್ನೇ ಸ್ವೀಕಾರ ಮಾಡಬೇಕು. ಯಜ್ಞಯಾಗಾದಿಗಳನ್ನು ಮಾಡಬೇಕು. ಔಪಾಸನ ವೈಶ್ವ ದೇವಾದಿಗಳನ್ನು ಮಾಡಬೇಕು. ಅದರಿಂದ ದೇವಋಣವು ಪರಿಹಾರವಾಗುತ್ತದೆ. ಪುತ್ರ ಸಂಪತ್ತನ್ನು ಪಡೆಯುವುದರಿಂದ ಪಿತೃಋಣ ಪರಿಹಾರವಾಗುತ್ತದೆ. ಅಣ್ಣಂದಿರಾದ ಶ್ರೀ ಗುರುರಾಜಾಚಾರ್ಯರು ತಮ್ಮನ ವಿವಾಹ ಯೋಗ ವಯಸ್ಸನ್ನು ಅರಿತು ತಮ್ಮನಿಗೆ ವಿವಾಹ ಮಾಡಬೇಕೆಂದು ಅಪೇಕ್ಷೆ ಪಟ್ಟಿದ್ದಾರೆ.
ಫಿಲ್ಟ್ರು ಚೇಂಜ್ ಮಾಡಿ ವಿಡಿಯೋ ಮಾಡ್ತಿದ್ದೀನಿ. ಆ ಫಿಲ್ಟ್ರಲ್ಲಿ ರಾಯರು ತುಂಬ ರೆಡ್ ರೆಡ್ಡಾಗಿ ಕಾಣಿಸ್ತಿದ್ರು, ಹಾಗಾಗಿ ಫಿಲ್ಟ್ರು ಚೇಂಜ್ ಮಾಡಿದೆ. ಋಷಿ ಋಣವನ್ನು ಅಧ್ಯಯನಾದಿಗಳಿಂದ ಪರಿಹರಿಸಿಕೊಂಡು ದೇವಋಣ ಹಾಗೂ ಪಿತೃಋಣದ ಪರಿಹಾರಕ್ಕಾಗಿ ತಮ್ಮನಾದ ವೆಂಕಟನಾಥನಿಗೆ ಅಣ್ಣಂದಿರಾದ ಶ್ರೀ ಗುರುರಾಜಾಚಾರ್ಯರು ವಿವಾಹವನ್ನು ಮಾಡಲು ಅಪೇಕ್ಷಿಸಿದರು. ಗುರುರಾಜಾಚಾರ್ಯರು ವೆಂಕಟನಾಥನಿಗೆ ಉತ್ತಮ ಕನ್ಯೆಯು ಎಲ್ಲಿದ್ದಾಳೆಂದು ಆಲೋಚಿಸುತ್ತಿದ್ದರು. ಹೀಗಿರುವಾಗ ತಾವು ವಾಸಿಸುತ್ತಿರುವ ಅಗ್ರಹಾರದ ಸಮೀಪದಲ್ಲಿ ವಾಸುದೇವಾಚಾರ್ಯರ ನೆನಪಾಯಿತು. ವಾಸುದೇವಾಚಾರ್ಯರು ಪೌಷ್ಟಿಕ ಮನೆತನದಲ್ಲಿ ಸದಾಚಾರ ಸಂಪನ್ನರು. ಇವರಿಗೆ ಸರಸ್ವತಿ ಎಂಬ ಮಗಳಿದ್ದಳು. ಇವಳು ವಿವಾಹಕ್ಕೆ ಯೋಗ್ಯಳಾದ ಕನ್ಯೆಯಾಗಿದ್ದಳು. ಪ್ರಾಪ್ತ ವಯಸ್ಕಳಾಗಿದ್ದಳು. ಸಂಗೀತ ಸಾಹಿತ್ಯಗಳಲ್ಲಿ ಪರಿಣಿತಳಾಗಿದ್ದಳು. ರೂಪವತಿಯೂ ಗುಣವತಿಯೂ ಆಗಿದ್ದಳು. ಉತ್ತಮ ಗುಣಗಳಿಂದ ಕೂಡಿದ ಈ ಸರಸ್ವತಿಯ ಜೊತೆ ವೆಂಕಟನಾಥನಿಗೆ ವಿವಾಹ ಮಾಡಬೇಕೆಂದು ಗುರುರಾಜಾಚಾರ್ಯರು ಆಲೋಚನೆ ಮಾಡಿದರು. ಶ್ರೇಷ್ಠವಾದ ವೈಭವವುಳ್ಳ ತಾವು ವಾಸಿಸುತ್ತಿರುವ ಅಗ್ರಹಾರದ ಸಮೀಪದಲ್ಲಿ ತಮ್ಮ ಕುಲಕ್ಕೆ ಸಮಾನವಾದ ವಂಶದಲ್ಲಿ ಹುಟ್ಟಿರುವ ಸರಸ್ವತಿ ಎಂಬ ಹೆಸರಿನ ವಿವಾಹ ಯೋಗ್ಯಳಾದ ಕನ್ಯೆಯ ಸಂಬಂಧವು ವೆಂಕಟನಾಥನಿಗೆ ಪ್ರಶಸ್ತವಾಗಿದೆ ಎಂದು ಗುರುರಾಜಾಚಾರ್ಯರು ಆಲೋಚನೆ ಮಾಡಿದರು. ವಾಸುದೇವಾಚಾರ್ಯರ ಬಳಿ ತೆರಳಿ ಗುರುರಾಜಾಚಾರ್ಯರು ವೆಂಕಟನಾಥನಿಗೆ ವಿವಾಹವನ್ನು ಪ್ರಸ್ತಾವ ಮಾಡಿದರು. ಸಂತೋಷದಿಂದ ವಾಸುದೇವಾಚಾರ್ಯರು ತಾವೇ ಕನ್ಯಾದಾನ ಮಾಡುವುದಾಗಿ ಹೇಳಿದರು. ಎರಡೂ ಕಡೆಯವರು ವಿವಾಹಕ್ಕೆ ಒಪ್ಪಿದರು. ಅನಂತರ ವಸಂತ ಋತು ಪ್ರಾಪ್ತವಾಯಿತು. ಪ್ರಾಜ್ಞಾಪತ್ಯ, ಸೌಮ್ಯ, ಆಗ್ನೇಯ, ವೈಶ್ಯದೇವ ಎಂಬ ನಾಲ್ಕು ಬ್ರಹ್ಮಚರ್ಯ ವ್ರತಗಳನ್ನು ವೆಂಕಟನಾಥಾಚಾರ್ಯರು ಆಚರಿಸಿದರು. ಸಮಾವರ್ತನೆಯನ್ನು ಮಾಡಿಕೊಂಡರು. ವಿವಾಹಕ್ಕೆ ಲಗ್ನಪತ್ರವನ್ನು ತಯಾರಿಸಿದರು. ವಿವಾಹಕ್ಕಾಗಿ ನಾವೆಲ್ಲರೂ ಆಗಮಿಸುತ್ತೇವೆ, ನೀವು ವಿವಾಹದ ತಯಾರಿಯನ್ನು ಮಾಡಬೇಕು ಎಂಬುದಾಗಿ ಕನ್ಯೆಯ ಮಾತಾ ಪಿತೃಗಳಿಗೆ ಪತ್ರವನ್ನು ಬರೆದರು. ಇಲ್ಲಿವರೆಗೂ ನಿಲ್ಲಿಸಿರ್ತೀನಿ. ಮುಂದಿನ ವಿಡಿಯೋದಲ್ಲಿ ರಾಯರು ಮದುವೆ ಹೇಗಾಯಿತು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ಶುಕ್ರವಾರ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರಾಯರ ಚರಿತ್ರೆದ ಬಗ್ಗೆ. ಹಾಗೆ ನನಗೊಬ್ಬರು ಕಮೆಂಟ್ ಮಾಡಿ ನಂಗೆ ಸಪ್ರೇಟಾಗಿ ಕೇಳಿ ಕೇಳಿ ಅಂತ ತುಂಬ ಜನ ಕೇಳ್ತಿದ್ರು. ನಾನು ಯಾವತ್ತೂ ಕೂಡ ಪ್ರಯತ್ನ ಪಡ್ತಿರ್ಲಿಲ್ಲ. ಅವ್ರಿಗೆ ನಾನು ಗುರುವಾರದ ಪೂಜೆಲಿ ಕೂಡ ಕೇಳಿದ್ದೆ, ನೋಡೋಣ ರಾಯರು ಯಾಕೆ ಇವರೆಲ್ಲ ಈ ಥರ ಕೇಳ್ತಿದ್ದಾರೆ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡಿದೆ. ಆವಾಗ ರಾಯರು ಆಶೀರ್ವಾದ ಮಾಡಿದ್ರು. ಆ್ಯಕ್ಚುಲಿ ಅವ್ರಿಗೆ ಗುರುವಾರದ ಪೂಜೆಲೇ ರಾಯರು ಆಶೀರ್ವಾದ ಮಾಡಿದರು. ಆದರೂ ನನ್ನ ಮನ್ಸಿಗೂ ಯಾಕೋ ಕೇಳಬೇಕು, ನಾನು ಎಲ್ಲರೂ ಹೀಗೆ ಸಪ್ರೇಟಾಗಿ ಕೇಳಿ ಅಂತಾರಲ್ಲ, ಯಾಕೆ ಒಟ್ಟಿಗೆ ಕೇಳಿದಾಗಲೇ ರಾಯರು ಆಶೀರ್ವಾದ ಮಾಡಿದರು, ಇವ್ರು ಕೇಳ್ತಿಲ್ವಲ್ಲ ಅಂದ್ಬಿಟ್ಟು ಕೇಳಿದೆ. ಅವತ್ತೂ ಆಶೀರ್ವಾದ ಮಾಡಿದರು ರಾಯರು, ಇವತ್ತು ಕೂಡ ಆಶೀರ್ವಾದ ಮಾಡಿದ್ರು. ಅದನ್ನು ಕೂಡ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.
ರಾಯಪ್ಪ, ನಾನು ಪ್ರತಿ ಬಾರಿ ಈ ಹೂ ಪ್ರಸಾದ ಕೇಳೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಇದು ನನ್ನ ಕೆಲಸನ ನನಗದು ಗೊತ್ತಿಲ್ಲ ರಾಯಪ್ಪ. ಆದರೆ ತುಂಬ ಜನ ಕಮೆಂಟ್ ಮಾಡಿ, ನೀವು ಅಷ್ಟು ಜನಕ್ಕೂ ಒಂದೇ ಸಾರಿ ಕೇಳ್ಕೊತೀರಾ, ಆಗುತ್ತಾ? ನಮಗೋಸ್ಕರ ಸಪ್ರೇಟಾಗಿ ಕೇಳಿ, ನಮಗೋಸ್ಕರ ಸಪ್ರೇಟಾಗಿ ಕೇಳಿ, ನನಗೋಸ್ಕರ ಸಪ್ರೇಟಾಗಿ ಕೇಳಿ ಅಂತಾರೆ. ಇದನ್ನು ಹೇಗೆ ಕೇಳಬೇಕು, ನೀವು ಹೇಗೆ ಕೊಡ್ತೀರಾ ನನಗೊಂದು ಗೊತ್ತಿಲ್ಲ ರಾಯಪ್ಪ. ಇದು ನಾನು ಯಾವತ್ತೂ ಕೂಡ ಇದನ್ನು ಅಭ್ಯಾಸ ಕೂಡ ಮಾಡಿಲ್ಲ ರಾಯಪ್ಪ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನಾನು ಒಂದು ಸಲ ಕೇಳೋಣ ರಾಯರ ಹತ್ರ ಅಂತ ಅನ್ನಿಸ್ತಿದೆ ರಾಯಪ್ಪ. ನನ್ನ ಮನಸ್ಸಲ್ಲಿ ನಿಮಗೆ ಹೂವಿಟ್ಟು ಕೇಳಬೇಕು, ಇಟ್ಟಿರೋ ಹೂವಲ್ಲೇ ಆಶೀರ್ವಾದ ಮಾಡ್ತಿರೋ ನನಗೆ ಗೊತ್ತಿಲ್ಲ ರಾಯಪ್ಪ. ಒಬ್ಬರು ನಾ ಒಂದು ಕಮೆಂಟ್ ಮಾಡಿದ್ದಾರೆ, ಅವ್ರ ಮಗನ ಹೆಸರು ಗಣೇಶ್ ಕುಮಾರ್ ಅಂತ ಹೇಳಿ. ಅವ್ರಿಗೆ ನಾರಾಯಣ ಸ್ಕೂಲ್ ವ್ಯಾನು ಅವ್ರ ಮನೆ ಹತ್ರ ಬರಬೇಕಂತೆ ರಾಯಪ್ಪ. ರಾಯಪ್ಪ ಅವ್ರ thank you Rayappa, thank you Rayappa. Rayappa, ನಾನು ಇವ್ರ ಸಮಸ್ಯೆನ ಕೇಳೋದಕ್ಕೂ ಮುಂಚೆನೇ ನೀವು ಬ್ಲೆಸ್ ಮಾಡಿದ್ದೀರಾ. ಇದೇ ಫಸ್ಟ್ ಟೈಮ್ ನಾನು ನಿಮ್ಮ ಹತ್ರ ಈ ಪ್ರಾಬ್ಲಮ್ನ ಕೇಳ್ತಿಲ್ಲ. ಗುರುವಾರದ ಪೂಜೆಯಲ್ಲಿ ನಾನು ಒಂದ್ಸಲಿ ಇವ್ರಿಗೋಸ್ಕರ ಕೇಳಿದ್ದೀನಿ ಕೂಡ. ಆದರೂ ಅವರು ಮತ್ತೊಂದು ಬಾರಿ ಸಪ್ರೇಟಾಗಿ ಕೇಳಿ ಅಂದಿದ್ರು. ನನಗೆ ಸಪ್ರೇಟಾಗಿ ಕೇಳೋ ಮನಸ್ಸು ಯಾಕೆ ಮಾಡಿದ್ನೋ ನನಗೂ ಗೊತ್ತಿಲ್ಲ. ಬಟ್ ಕೇಳಿದ್ದಕ್ಕೆ ನೀವು ಆಶೀರ್ವಾದ ಮಾಡಿದ್ದೀರಾ. ಅವ್ರ ಮನೆ ಹತ್ರ ನಾರಾಯಣ ಸ್ಕೂಲ್ ವ್ಯಾನು ಹೋಗೋ ರೀತಿ ಮಾಡಿಕೊಡಿ Rayappa. Thank you so much Rayappa.